Hello everyone, welcome to RK StudyInfo YouTube channel. So finally PU ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನು ವಿಧಾನಸೌಧದಲ್ಲಿ ಸೆಷನ್ ನಡೀತಾ ಇದೆ. ಬಹಳ ಮುಖ್ಯವಾಗಿ ಈ ಒಂದು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಅನೇಕ ಅಭ್ಯರ್ಥಿಗಳಿಗೆ ಯಾರೆಲ್ಲ ಉಪನ್ಯಾಸಕರ ನೇಮಕಾತಿಗೆ ಅಧ್ಯಯನ ಮಾಡ್ತಾ ಇದ್ರೆ ನಿಮಗೆಲ್ಲ ಒಂದು ಕನ್ಫ್ಯೂಷನ್ ಇದೆ, ಏನು ಬರೀ 36 ಹುದ್ದೆಗಳಿಗೆ ಅಧಿಸೂಚನೆ ಆಗುತ್ತಾ ಅಥವಾ ಅದಕ್ಕಿಂತ ಜಾಸ್ತಿ ಹುದ್ದೆಗಳಿಗೆ ಅಧಿಸೂಚನೆ ಆಗುತ್ತಾ? ಸೊ ಇದರ ಬಗ್ಗೆ ತುಂಬಾ ಡೀಟೇಲ್ ಆಗಿ ಡಿಸ್ಕಷನ್ ನಡೆದಿದೆ ಎಸ್ಟರ್ಡೇ ಈ ಒಂದು 11ನೇ ತಾರೀಕು ಆಗಸ್ಟ್ಗೆ. ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಯಾರೆಲ್ಲ ಉಪನ್ಯಾಸಕರ ನೇಮಕಾತಿಗೆ HK ಆಗಿರ್ಬೋದು, ನಾನ್ HK ಅಭ್ಯರ್ಥಿಗಳಾಗಿರ್ಬೋದು, ಸೊ ಒಟ್ಟಾರೆಯಾಗಿ ಎಷ್ಟು ಹುದ್ದೆಗಳಿಗೆ ಅಧಿಸೂಚನೆ ಆಗುವಂತಹ ಸಾಧ್ಯತೆ ಇದೆ, ಹಾಗೆಯೇ ಇದರಲ್ಲಿ ಹುದ್ದೆಗಳನ್ನ ಇನ್ಕ್ರೀಸ್ ಮಾಡುವಂತಹ ಬಗ್ಗೆನೂ ಸಹ ಪ್ರಸ್ತಾಪ ಮಾಡಲಾಗಿದೆ. ಇವೆಲ್ಲವುದರ ಕುರಿತು ನಿಮಗೆ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ತಿಳಿಸುವಂತಹ ಪ್ರಯತ್ನ ಆಗಿರುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಪದವಿ ಪೂರ್ವ ಉಪನ್ಯಾಸಕರ ಈ ಒಂದು ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಮುಖ್ಯವಾಗಿ 11 ಆಗಸ್ಟ್ 2025ಕ್ಕೆ ಇದರ ಬಗ್ಗೆ ಡಿಸ್ಕಷನ್ ಆಗುತ್ತೆ. ನೋಡಿ, ಫಸ್ಟ್ ಪ್ರಶ್ನೆ ಏನ್ ಕೇಳ್ತಾ ಇದ್ದಾರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವ ಪಿಯು ಕಾಲೇಜುಗಳಲ್ಲಿ ಉಪನ್ಯಾಸಕರ ಹುದ್ದೆಗಳ ಕೊರತೆ ಇರುವುದು ಸರ್ಕಾರದ ಗಮನಕ್ಕೆ ಬಂದಿದೆನಾ ಅಂತ ಹೇಳಿ ಕೇಳ್ತಾ ಇದ್ದಾರೆ MLC ಅವರು. ಸೊ ಇದಕ್ಕೆ ಸಚಿವರು ಏನ್ ಮಾಡಿದ್ದಾರೆ ನೋಡಿ, ಹೌದು ಉತ್ತರ ಬಂದಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಂಜೂರಾದ ಉಪನ್ಯಾಸಕರ ಹುದ್ದೆಗಳ ವಿವರ ಈ ಕೆಳಕಂಡಂತಿದೆ. ಸೊ ಟೋಟಲ್ ಸ್ಯಾಂಕ್ಷನ್ಡ್ ಪೋಸ್ಟ್ ಎಷ್ಟಿದಾವೆ? 2156 ಹುದ್ದೆಗಳು ಇದಾವೆ ಟೋಟಲ್ ಸ್ಯಾಂಕ್ಷನ್ಡ್ ಇದು. ಸೊ ಇದರಲ್ಲಿ ಭರ್ತಿಯಾಗಿರೋದೆಷ್ಟು? 1303. ಅಂದ್ರೆ ಈಗ ಆಲ್ರೆಡಿ ವರ್ಕಿಂಗ್ ಮಾಡ್ತಾ ಇರುವಂತವ್ರು 1303. ಖಾಲಿ ಇರುವಂತಹ ಹುದ್ದೆಗಳು ಎಷ್ಟಿದಾವೆ ನೋಡಿ, ಇದು HK ಅಥವಾ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಅಂತ ನಾವೇನ್ ಹೇಳ್ತೇವೆ, ಆ ಭಾಗದಲ್ಲಿ 853 ವೇಕೆನ್ಸೀಸ್ಗಳಿದಾವೆ. ಸೊ ನೋಡಿ, ಇಷ್ಟೊಂದು ಪ್ರಮಾಣದಲ್ಲಿ ಏನ್ ಖಾಲಿ ಇದಾವಲ್ವಾ, ಸೊ ಇದು ಸರ್ಕಾರದ ಗಮನಕ್ಕೆ ಬಂದಿದೆನಾ ಅಥವಾ ಈ ಸರ್ಕಾರ ನಿರಾಸಕ್ತಿ ಹೊಂದಲು ಕಾರಣವೇನು? ಈ ಒಂದು ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು, ಏನ್ ರೀಸನ್ ಇದೆ, ಯಾಕೆ ನೀವು ಭರ್ತಿ ಮಾಡ್ಕೊಳ್ತಾ ಇಲ್ಲ ಅಂತೇಳಿ ಎರಡನೇ ಪ್ರಶ್ನೆಯನ್ನ ಕೇಳಲಾಗುತ್ತೆ. ನೋಡಿ, ಅದಕ್ಕೆ ಈ ರೀತಿ ಉತ್ತರವನ್ನು ಕೊಡಲಾಗುತ್ತೆ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಏನು PU ಕಾಲೇಜಸ್ಗಳೇನಿದಾವೆ ಅಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳ 853 ಹುದ್ದೆಗಳ ಪೈಕಿ 36 ಹುದ್ದೆಗಳನ್ನ ಮಾತ್ರ ನೋಡಿ, ಟೋಟಲ್ ನಂಬರ್ ಆಫ್ ವೇಕೆನ್ಸೀಸ್ ಎಷ್ಟಿದಾವೆ? 853. ಇದರಲ್ಲಿ ಕೇವಲ 36 ವೇಕೆನ್ಸೀಸ್ಗಳಿಗೆ ಏನ್ ಮಾಡಿದಾರಂತೆ ಸರ್ಕಾರ, ಹಾಗೆ ಈ ಒಂದು ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನಂತ ಹೇಳಿದೆ, ಓಕೆ ಅಂತ ಹೇಳಿರುತ್ತೆ, ಅಂದ್ರೆ ಅನುಮತಿಯನ್ನು ನೀಡಿರುತ್ತೆ. ಈಗ ಸದ್ಯಕ್ಕೆ ಇವತ್ತೇ ಅಥವಾ ಏನು ಇಂಟರ್ನಲ್ ರಿಸರ್ವೇಶನ್ ಫೈನಲೈಸ್ ಆಯ್ತು ಅಂತಂದ್ರೆ ಈ ಒಂದು ನೋಡ್ತಾ ಇರ್ಬೋದು, ಈ ಹೈದರಾಬಾದ್ ಕರ್ನಾಟಕದ ಭಾಗದಲ್ಲಿ 371Jಗೆ ಮೀಸಲಿರಿಸಿರುವಂತಹ ಏನು ಪಿಯು ಕಾಲೇಜುಗಳ ಏನಿದಾವೆ ಆ ಭಾಗದಲ್ಲಿ. ಸೊ ಒಟ್ಟಾರೆಯಾಗಿ 7 ವಿಷಯಗಳ ಒಟ್ಟು 36 ಉಪನ್ಯಾಸಕರ ಹುದ್ದೆಗಳನ್ನ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮೂಲಕ ಭರ್ತಿ ಮಾಡಲು ಸರ್ಕಾರದ ಅನುಮತಿ ನೀಡಲಾಗಿರುತ್ತದೆ. ಇದ್ಯಾವ್ದಿದು? ಈ ಹಿಂದೆ ಏನು ಬಂದಂತಹ ಒಂದು ಲೆಟರ್ ನೋಡಿ, 2022ಕ್ಕೆ ಅನುಮತಿಯನ್ನ ಕೊಡಲಾಗಿದೆ, ಸರಿನಾ? ಅದಾದ್ಮೇಲೆ ಎಲೆಕ್ಷನ್ ಬಂತು, ಎಲೆಕ್ಷನ್ ಆದ್ಮೇಲೆ ನೋಡಿ ಈಗ ಇಂಟರ್ನಲ್ ರಿಸರ್ವೇಶನ್ ಎಲ್ಲ ಬಂದಿದೆ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ ಇದನ್ನೇ ಅವರು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ 36 ಹುದ್ದೆಗಳ ಭರ್ತಿಗೆ ಮಾತ್ರ ಈಗ ಅನುಮತಿಯನ್ನ ಕೊಟ್ಟಿದೆ, ಔಟ್ ಆಫ್ 853. ಸೊ ಹಾಗಾದ್ರೆ ಯಾವೆಲ್ಲ ವಿಷಯಗಳಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳಿದಾವೆ ನೋಡ್ಕೊಳ್ಳಿ. ಪ್ರಶ್ನೆಯನ್ನು ಕೇಳಲಾಗುತ್ತೆ ಇಲ್ಲಿ ನೋಡಿ. ಈ ಪರಿಣಾಮ ಬಡ ವಿದ್ಯಾರ್ಥಿಗಳು ಖಾಸಗಿ ಕಾಲೇಜುಗಳತ್ತ ಮುಖ ಮಾಡಿದ್ದು ಬಡ ವಿದ್ಯಾರ್ಥಿಗಳ ಪೋಷಕರಿಗೆ ಎಸ್ ನೋಡಿ. ಸೊ ಇದ್ರ ಬಗ್ಗೆ ನೀವೆಲ್ಲ ಏನ್ ಕ್ರಮ ಕೈಗೊಂಡಿದ್ದೀರಾ ಅಂತ ಹೇಳಿ ಕೇಳಿದಾಗ ನೋಡಿ, 36 ವೇಕೆನ್ಸೀಸ್ಗಳಿಗೆ ಈಗ ಸದ್ಯಕ್ಕೆ ಸರ್ಕಾರ ಇರ್ಬೋದು, ಡಿಪಾರ್ಟ್ಮೆಂಟ್ ಆಫ್ ಫಿನಾನ್ಸ್ ಇರ್ಬೋದು, ಓಕೆ ಅಂತ ಹೇಳಿದೆ. ಸೊ ಮುಂದುವರೆದು ಏನಾಗ್ತಾ ಇದೆ ಬೆಳವಣಿಗೆ, ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಸ್ಥಳೀಯ ವೃಂದ, ಓಕೆ, ಇಡೀ ಹೈದರಾಬಾದ್ ಕರ್ನಾಟಕದ ಲೋಕಲ್ ಕ್ಯಾಡರ್ ಜೊತೆಗೆ ರಾಜ್ಯ ಮಟ್ಟದ ಸ್ಥಳೀಯ ವೃಂದ ಅಂತ ಏನಿರುತ್ತಲ್ವಾ ಅಭ್ಯರ್ಥಿಗಳಿಗೆ, ಎಸ್, ಅವಶ್ಯಕವಾಗಿ ನೇಮಕಾತಿ ಮಾಡಬೇಕಾದ ನೇರ ನೇಮಕಾತಿ ಕೋಟಾದ ಒಟ್ಟು 405 ಉಪನ್ಯಾಸಕರ ಹುದ್ದೆಗಳನ್ನ ಭರ್ತಿ ಮಾಡುವ ಸಂಬಂಧ ಆರ್ಥಿಕ ಇಲಾಖೆಯ ಸಹಮತಿಯನ್ನ ಕೋರಲಾಗಿ ನಾವೊಂದು ಲೆಟರ್ನ ಬರೆದಿದ್ವಿ. ಇಲ್ಲಿ ಹೇಳಿದಾರೆ ನೋಡಿ, ಆರ್ಥಿಕ ಇಲಾಖೆ ಏನಂತ ಹೇಳಿದೆ, ಒಂದು ಆದೇಶವನ್ನು ಹೊರಡಿಸಿರುತ್ತೆ. ಸೊ ಅದರ ಪ್ರಕಾರ 2024ರ ನವೆಂಬರ್ನಲ್ಲಿ ನೇರ ನೇಮಕಾತಿ ಮೂಲಕ ಹುದ್ದೆಗಳ ಭರ್ತಿಗೆ ಪ್ರಸ್ತಾವನೆಗೆ ಸಂಬಂಧಿಸಿದಂತೆ ವಿಧಿಸಿರುವಂತಹ ನಿಬಂಧನವನ್ನ ಹಿಂಪಡೆದು ಅಥವಾ ತೆರವುಗೊಳಿಸಿದ ನಂತರ ಪ್ರಸ್ತಾವನೆಯನ್ನ, ಪ್ರಪೋಸಲ್ ಅನ್ನ ಸಲ್ಲಿಸಲು ತಿಳಿಸಿರ್ತಾರೆ. ಯಾರಿಗೆ? ಸರ್ಕಾರಕ್ಕೆ ಅಥವಾ ಗವರ್ನಮೆಂಟ್ ಆಫ್ ಕರ್ನಾಟಕ PU department ಏನಿದೆ, ಇವ್ರು ಏನ್ ಮಾಡಿರ್ತಾರೆ, ಇಡೀ ಹೈದರಾಬಾದ್ ಕರ್ನಾಟಕದ ಲೋಕಲ್ ಕ್ಯಾಡರ್, ಅದ್ರ ಜೊತೆಗೆ ಈ ಒಂದು ರಾಜ್ಯ ಮಟ್ಟದ ಲೋಕಲ್ ಕ್ಯಾಡರ್ ಸ್ಥಳೀಯ ವೃಂದ ಅಂತ ನಾವೇನ್ ಹೇಳ್ತೇವೆ, ಈ ಎರಡಕ್ಕೂ ಇನ್ನೂ ಎಕ್ಸ್ಟ್ರಾ 405 ಹುದ್ದೆಗಳಿಗೆ ಆಡ್ ಮಾಡೋಣ ಅಂತ ಹೇಳಿ ಏನ್ ಮಾಡಿರ್ತಾರಂತೆ, ಒಂದು ಲೆಟರ್ನ ಬರ್ದಿದ್ವಿ. ಬಟ್ ಈಗ ಸದ್ಯಕ್ಕೆ ಏನು ಒಂದು ಈ ನಿರ್ಬಂಧ ಇದೆ ಅಥವಾ ರೆಸ್ಟ್ರಿಕ್ಷನ್ ಅಂತ ನಾವೇನ್ ಕರಿತೇವೆ, ಡ್ಯೂ ಟು the ಈ ಇಂಟರ್ನಲ್ ರಿಸರ್ವೇಶನ್ ಏನ್ ನಡೀತಾ ಇದೆ, ಸೊ ಆ ಒಂದು ರೀಸನ್ ಇಂದಾಗಿ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವಂತಹ ಪ್ರಸ್ತಾವನೆಗಳಿಗೆ ಸಂಬಂಧಿಸಿದಂತೆ ಒಂದು ನಿರ್ಬಂಧನೆ ಏನಿದೆ ಅದನ್ನ ತೆರವುಗೊಳಿಸಿದ ನಂತರ ಅಥವಾ ಹಿಂಪಡೆದ ನಂತರ ನೀವು ಏನ್ ಮಾಡಿ ಈ 405 ಹೊಸ ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ನೀವೇನ್ ಭರ್ತಿ ಮಾಡ್ಕೊಳ್ಳೋದಕ್ಕೆ ಒಂದು ಹೊಸ ಪ್ರಸ್ತಾವನೆಯನ್ನ ಮತ್ತೊಮ್ಮೆ ನೀವು ಸಲ್ಲಿಸಬೇಕು ಅಂತ ಹೇಳಿ ಕ್ಲಿಯರ್ ಆಗಿ ಹೇಳಿ. ಸೊ ಅದರಂತೆ ನೇರ ನೇಮಕಾತಿ ನಿರ್ಬಂಧ ತೆರವಾದ ನಂತರ ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳಲು ಕ್ರಮ ವಹಿಸಲಾಗುವುದು. Okay, state level local cadre ಹುದ್ದೆಗಳು ಅಂತ ಹೇಳ್ತಾ ಇದ್ದಾರೆ. ಈಗೇನು 778 ಮತ್ತೆ ಈ ಒಂದು ನಿಮ್ಮ 36 HK ಭಾಗದ ಏನು ಇದಾವೆ, ಸೊ ಟೋಟಲ್ ಆಗಿ ಇದಕ್ಕೆ ಮತ್ತೆ 405 ಹುದ್ದೆಗಳು ಆಡ್ ಆಗುವಂತಹ ಸಾಧ್ಯತೆಗಳಿದೆ, ಸರಿನಾ? ಈಗ ಸದ್ಯಕ್ಕೆ ಸರ್ಕಾರ ಓಕೆ ಅಂತ ಹೇಳಿರೋದು 813 ಹುದ್ದೆಗಳಿಗೆ, ಸರಿನಾ? ಈ 813 ಹುದ್ದೆಗಳು ಜೊತೆಗೆ ಈ ಎಲ್ಲ ನಿಬಂಧನೆಗಳು ತೆರವಾದ ಮೇಲೆ 405 ಹುದ್ದೆಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗುತ್ತೆ, ಇನ್ಕ್ಲೂಡಿಂಗ್ ಅದರಲ್ಲಿ HK ಭಾಗದ ಕೆಲವೊಂದು ಪೋಸ್ಟ್ಗಳನ್ನ ಆಡ್ ಮಾಡ್ತೇವೆ ಅಂತ ಇಲ್ಲಿ ಹೇಳಿದ್ದಾರೆ. ಮುಂದುವರೆದು ಏನು ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಉಪನ್ಯಾಸಕರ ಹುದ್ದೆಗಳಿಗೆ ಎದುರಾಗಿ ನಾವು 787 ಅತಿಥಿ ಉಪನ್ಯಾಸಕರನ್ನ ನೇಮಿಸಿಕೊಂಡು ನಾವು ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೇವೆ ಅಂತೇಳಿ ಹೇಳಿದ್ದಾರೆ. ದೊಡ್ಡ ಮಟ್ಟದ ಕಲ್ಯಾಣ ಕರ್ನಾಟಕ ನೇಮಕಾತಿ, ಉಪನ್ಯಾಸಕರ ನೇಮಕಾತಿಯನ್ನ ನೀವು ಬರುವಂತ ದಿನಗಳಲ್ಲಿ ನೋಡ್ಬೋದು. ನೋಡಿ, ಇಷ್ಟೆಲ್ಲ ಬೆಳವಣಿಗೆ ನಡೆದಿದೆ ರಿಗಾರ್ಡಿಂಗ್ ಈ ಒಂದು ಪಿಯು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ. ಸೊ ಯಾರೆಲ್ಲ ಸಿದ್ಧತೆಯನ್ನು ಮಾಡ್ತಾ ಇದ್ದೀರಾ, ಯಾರೆಲ್ಲ ಅಭ್ಯರ್ಥಿಗಳಿದ್ದೀರಾ, ಈ ಹುದ್ದೆಯನ್ನ ತಯಾರಿ ಮಾಡ್ತಾ ಇದ್ದೀರಾ, ನಿಮ್ಗೆಲ್ಲ ಗೊತ್ತಿರುತ್ತೆ, ಬಿ.ಎಡ್ ಅನ್ನ ಹೊಂದಿರಬೇಕಾಗತ್ತೆ. ಬಿ.ಎಡ್ ಅನ್ನ ಹೊಂದಿರಬೇಕು, ಜೊತೆಗೆ PG ಅನ್ನ ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕು. ಓಕೆ, PG ಅನ್ನ ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕು. ಹಾಗೆ ಈ ಡೀಟೇಲ್ ಆಗಿರುವ PDF ನಿಮಗೋಸ್ಕರ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೇವೆ. ಹಾಗೆ ಪಿಯು ಕಾಲೇಜಿನ ಲೆಕ್ಚರರ್ನ ಏನು ಒಂದು ಪಠ್ಯಕ್ರಮ ಸಿಲೆಬಸ್ ನೇಮಕಾತಿಗೆ ಯಾವ ತರ ಇರುತ್ತೆ ಅವೆಲ್ಲವನ್ನ ಆಲ್ರೆಡಿ ವಿಡಿಯೋವನ್ನು ಮಾಡಿದ್ದೇವೆ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೆ ನೋಡಕ್ ಸಿಗುತ್ತೆ. ಕ್ಲಿಕ್ ಮಾಡಿಕೊಂಡು ನೀವೆಲ್ಲ ಆ ಎಲ್ಲ ವಿಡಿಯೋಗಳನ್ನು ನೋಡಿ ಸಿದ್ಧತೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, I wish you all the best. God bless you.